ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ USA ಮತ್ತು ವೆಸ್ಟ್ ಇಂಡೀಸಲ್ಲಿ T20 world ಕಪ್ನ ಅರ್ಧ ಹಂತದ ಮ್ಯಾಚಸ್ಗಳು ಕೂಡ ಮುಗಿದಿದೆ ಅಂತ ಹೇಳ್ಬೋದು. ಗ್ರೂಪ್ ಸ್ಟೇಜಿನ ಅಷ್ಟು ಮ್ಯಾಚಸ್ಗಳು ಕೂಡ ಇವತ್ತು ಮುಗಿಯಲಿದೆ ಅಂತಲೇ ಹೇಳ್ಬೋದು. ಇದು ಮುಗಿದ ಮೇಲೆ ಸೂಪರ್ 8 ಅಂದರೆ 8 ತಂಡಗಳು 2 ಗ್ರೂಪ್ಗಳಾಗಿ ಡಿವೈಡ್ ಆಗಿ ಸೂಪರ್ 8 ಅಂತ ಕ್ವಾಲಿಫೈ ಆಗುತ್ತೆ. ಆ 2 ಗ್ರೂಪ್ನಲ್ಲಿ ಗೆಲ್ಲೋರು 4 ತಂಡ ಸೆಮಿಫೈನಲ್ ಆಡಿ ಮತ್ತೆ ಸೆಮಿಫೈನಲ್ ಗೆದ್ದ 2 ತಂಡ ಫೈನಲ್ ಆಡುತ್ತೆ ಅಂತ ಹೇಳ್ಬೋದು. ಇದೇ ರೀತಿ ನಮ್ಮ ಟೀಂ ಇಂಡಿಯಾ ಈಗಾಗಲೇ ಸೂಪರ್ 8ಗೆ ಕ್ವಾಲಿಫೈ ಆಗಿದೆ. ಮೊದಲೇ ಟೀಮ್ ಅಂತಲೇ ಹೇಳ್ಬೋದು. ನಮ್ಮ ಗ್ರೂಪಲ್ಲಿ ನಂಬರ್ 1 ಟೀಮ್ ಆಗಿ ಹೊರಹೊಮ್ಮಿದೆ ಅಂತಲೇ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾದ ಮುಂದಿನ ಮ್ಯಾಚಿನ ಎದುರಾಳಿಗಳು ಯಾರ್ಯಾರು, ಯಾವ್ಯಾವ ಡೇಟಲ್ಲಿದೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇ ಸೂಪರ್ 8ನ ಮ್ಯಾಚು ಅಫ್ಘಾನಿಸ್ತಾನ ವಿರುದ್ಧ ಆಡ್ತೀವಿ, ಇದೇ 20 ಜೂನಿಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮ್ಯಾಚ್ ಆಡೋದು ನಾವು ಬಂದುಬಿಟ್ಟು ವರ್ಲ್ಡ್ ಕಪ್ನಲ್ಲಿ ಇನ್ನೊಂದು ಬಾಂಗ್ಲಾದೇಶ್ ತಪ್ಪಿದ್ರೆ ಇನ್ನೊಂದು ಟೀಮ್ ನೆದರ್ಲ್ಯಾಂಡ್ಸ್ ವಿರುದ್ಧ ಆಡಬಹುದು. ಇವತ್ತು ಡಿಸೈಡ್ ಆಗುತ್ತೆ ಯಾರ ವಿರುದ್ಧ ಆಡ್ತೀವಿ ಅಂತ. ಅದು ಬಂದುಬಿಟ್ಟು ಜೂನ್ 22ಕ್ಕೆ ಅಂತಲೇ ಹೇಳ್ಬೋದು. ಇನ್ನೊಂದು ಬಿಗ್ಗೆಸ್ಟ್ ರಿವೆಂಜ್ ಗೇಮ್ ಅಂತಲೇ ಹೆಸರುವಾಸಿ ಆಗಿರೋದು Australia versus India match. Last year world ಕಪ್ಪಲ್ಲಿ ಇವ್ರನ್ನ ನಮ್ಮ ಸೋಲ್ಸಿದ್ರು ಫೈನಲಲ್ಲಿ, ನಾವು ಅನ್ಬೀಟನ್ ಆಗಿದ್ದು, ಆದರೆ ಲಾಸ್ಟು ಫೈನಲಲ್ಲಿ ಸೋತು ಅಂತ ಹೇಳ್ಬೋದು. ಅದನ್ನು ತೀರಿಸಿ ಅವರನ್ನು ನಾವು ಮಟ್ಟ ಹಾಕಲೇಬೇಕಾಗುತ್ತೆ. ಅದು ಬಂದುಬಿಟ್ಟು ಇದೇ ಜೂನ್ 24ರ ತಾರೀಕು ಇದೆ ಅಂತಲೇ ಹೇಳೋದು. ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ಗಳನ್ನು ಆಡ್ತಾ ಇದ್ದಾರೆ ನಮ್ಮ ಟೀಂ ಇಂಡಿಯಾ. ಅದಾದ ನಂತರ ಸೆಮಿಫೈನಲ್ ಇದೆ, ಅಲ್ಲೊಂದು ಫೈನಲ್ ಸಿಗುತ್ತೆ. ಫೈನಲಿಗೆ ಹೋದರೆ ಅಲ್ಲೊಂದು ಫೈನಲ್ ಸಿಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ. ಬಾಯ್ ಸ್ನೇಹಿತರೆ.